ನಮಸ್ತೆ ಎಲ್ರಿಗೂ. ಇವತ್ತು ಎಣ್ಣೆ ಹೇಗೆ ಹಚ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಮೊನ್ನೆ ಆಯಿಲ್ ಮೇಕಿಂಗ್ ತೋರಿಸಿದ್ನಲ್ಲ, ಆ ಎಣ್ಣೆ ಇದು. ಅದಕ್ಕೆ ಸ್ವಲ್ಪ ಆಲ್ಮಂಡ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ, ಅದು ಎಣ್ಣೆ ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತ. ಮತ್ತು ಇದು ಹರಳೆಣ್ಣೆ ನೆತ್ತಿಗೆ ಹಚ್ಕೊತಾ ಇದ್ದೀನಿ, ದೇಹಕ್ಕೆ ತುಂಬ ತಂಪಾಗತ್ತೆ ಅಂತ ಹೇಳಿ. ತುಂಬ ತಲೆ ನೋಯ್ತಿದ್ರೆ ಬೇಗ ಎಣ್ಣೆ ಹಚ್ಕೊಬಿಡಿ. ಇದು ಕೂದಲು ಎಲ್ಲ ಸಿಕ್ಬಿಡಿಸ್ಕೊತಾ ಇರೋದು. ಎಣ್ಣೆ ಹಚ್ಚೋದಕ್ಕಿಂತ ಮುಂಚೆ ಫಸ್ಟು ಕೂದಲು ಸಿಕ್ಬಿಡಿಸ್ಕೊಳ್ಳಿ. ನೋಡಿ, ಕೂದಲು ಉದುರುತ್ತೆ. ಮಾಮೂಲಿಯಾಗಿ ಐವತ್ತರಿಂದ ನೂರು ಕೂದಲು ಉದುರುತ್ತೆ ದಿನಕ್ಕೆ, ಬಟ್ ಪರವಾಗಿಲ್ಲ ಅಷ್ಟು ಉದುರಿದ್ರೆ. ಅದಕ್ಕಿಂತ ಜಾಸ್ತಿ ಆದರೆ ತುಂಬ ಕೂದಲು ಉದುರು ಬಿಡುತ್ತೆ. ಈ ಥರ ಸೆಕ್ಷನ್ ಮಾಡಿಕೊಂಡು ಫಸ್ಟು ನೀಟಾಗಿ ಲೈಕ್ ಲೈನ್ ಥರ ತಗೊಳ್ಳಿ. ಸೆಕ್ಷನ್ ಸೆಕ್ಷನ್ ಥರ ಮಾಡಿಕೊಂಡು ಎಣ್ಣೆ ಹಚ್ಕೊಳ್ಳೋದ್ರಿಂದ ನಿಮಗೂ ಗೊತ್ತಾಗತ್ತೆ ಯಾವ ಥರ ಹಚ್ಕೋಬೇಕು, ಯಾವ ಥರ ಎಲ್ಲಿ ಎಲ್ಲಿ ಎಣ್ಣೆ ಆಗಿದೆ, ಎಲ್ಲಿ ಎಣ್ಣೆ ಹಚ್ಕೊಂಡಿಲ್ಲ ಅಂತ. ಎರಡು ಕಡೆಗೂ ಪಾರ್ಟ್ ಪಾರ್ಟ್ ಮಾಡಿಕೊಂಡು ಹಚ್ಕೊಳ್ಳಿ. ಈ ಥರ ಹಚ್ಕೊಳ್ಳೋದ್ರಿಂದ ಫುಲ್ಲು ತಲೆ ಬುರುಡೆಗೆಲ್ಲ ನೀಟಾಗಿ ಹಚ್ಕೊಂಡಂಗಾಗತ್ತೆ. ಮತ್ತು ಕೂದಲು ಕೊ ತುದಿಗೂ ಕೂಡ ನೀಟಾಗಿ ಎಣ್ಣೆ ಹಚ್ಚಿ, ಯಾಕಂದರೆ ಅದು ತುಂಬ ಹಳೆ ಕೂ ಕೂದಲಾಗಿರುತ್ತೆ. ಮತ್ತು ಬೆರಳುಗಳಿಂದ ಎರಡು ಕೈಯಿಂದ ಚೆನ್ನಾಗಿ ಮಸಾಜ್ ಮಾಡಿ ಬುರುಡೆ ಎಲ್ಲ. ಲಾಸ್ಟಿಗೆ ಜಡೆ ಹಾಕೊಳ್ಳೋದನ್ನು ಮರಿಬೇಡಿ. ಜಡೆ ಹಾಕ್ಕೊಂಡ್ರೆ ಕೂದಲು ಕಟ್ಟಾಗೋದಾಗಲಿ ಸ್ಪ್ಲಿಟ್ ಎಂಡ್ಸ್ ಬರೋದಾಗಲಿ ಕಮ್ಮಿ ಆಗುತ್ತೆ. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ.